ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ತುಂಬ ಜನ ಕೇಳ್ತಾ ಇದ್ರಿ, ಸಿಲ್ವರ್ ಸ್ಕೀಮ್ ಈ ವರ್ಷ ಮಾಡ್ತೀರಾ ಇಲ್ವಾ, ಅನೌನ್ಸ್ ಮಾಡ್ತೀರಾ, ನಾವು ಲಾಸ್ಟ್ ಇಯರ್ ಹಾಕೋಕ್ಕಾಗಿಲ್ಲ, ಕಂಟಿನ್ಯೂ ಮಾಡಿ, ಇಯರ್ ಸ್ಕೀಮ್ ಕಂಪ್ಲೀಟ್ ಆಗಿದೆ, ನೆಕ್ಸ್ಟ್ ಇಯರ್ ಸ್ಕೀಮ್ ಜಾಯಿನ್ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ, ಅಂದರೆ ನಾನೀಗ ಆಲ್ರೆಡಿ ಪ್ರೀವಿಯಸ್ ವಿಡಿಯೋಗಳಲ್ಲಿ ಹೇಳಿರೋಂಗೆ ನನ್ನ ಕಡೆಯಿಂದ ಯಾವುದೇ ಸ್ಕೀಮ್ ಅನೌನ್ಸ್ ಆದರೂ ನಾನು ಯೂಟ್ಯೂಬಲ್ಲಿ ಶೇರ್ ಮಾಡಿನೇ ಸ್ಕೀಮ್ಗಳನ್ನ ಮಾಡ್ತೀನಿ ಅನ್ನೋದನ್ನು ಹೇಳಿದ್ದೆ. ಸೊ ಅದಕ್ಕಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವ ಈ ವರ್ಷ ಅಂದರೆ ಈ ಪ್ರೀವಿಯಸ್ ಇಯರಲ್ಲಿ ನಾವು ಆ, ವರಮಹಾಲಕ್ಷ್ಮಿ ಹಬ್ಬದ ಸಿಲ್ವರ್ ಹಾಗೆ ಕ್ಯಾಶ್ ಬ್ಯಾಕ್ ಸ್ಕೀಮ್ನ ಮಾಡಿದ್ವಿ. ಸೊ ಅದು ಸಕ್ಸಸ್ಫುಲಿ ಕಂಪ್ಲೀಟ್ ಆಗಿರೋದ್ರಿಂದ ನೆಕ್ಸ್ಟ್ ಅಂದರೆ ಈಗ ಅಪ್ಕಮಿಂಗ್ ಇಯರ್ಗೆ ನಾವು ವರಮಹಾಲಕ್ಷ್ಮಿ ಹಬ್ಬದ ಸಿಲ್ವರ್ ಹಾಗೆ ಕ್ಯಾಶ್ ಬ್ಯಾಕ್ ಕಾರ್ಡ್ಸ್ನ ತಗೋತಾ ಇದ್ದೀವಿ. ಸೊ ಅದಕ್ಕಾಗಿ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಮೊದಲನೇ ಕನ್ಫ್ಯೂಷನ್ ಏನಂದರೆ, ಎಲ್ಲರಿಗೂ ಇದು ನಾನು ನಾನು ಒಬ್ಬಳೇ ಕ್ಲಿಯರ್ ಮಾಡ್ತಿಲ್ಲ, ಎಲ್ಲರಿಗೂ ಇರೋ ಕನ್ಫ್ಯೂಷನ್ ಒಂದೇ, ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ತಾ ಇದ್ದೀರಾ ಅಥವಾ ನೀವು ಒಬ್ಬರೇ ಮಾಡ್ತಾ ಇದ್ದೀರಾ ಅಂತ. ಸೊ ಈ ಒಂದು ಪರ್ಟಿಕ್ಯುಲರ್ ಸ್ಕೀಮ್ ಬಂದು ಹ್ಮ್. ಇದು ಪ್ರೀವಿಯಸ್ ಇಯರ್ ಸ್ಕೀಮು, ವರಮಹಾಲಕ್ಷ್ಮಿ ಹಬ್ಬ ಯಶ್ ಫ್ಯಾಷನ್ ಕಡೆಯಿಂದ ಅಂತ ಇರೋದು. ಆ, ವರಮಹಾಲಕ್ಷ್ಮಿ ಬೆಳ್ಳಿ ಸ್ಕೀಮ್ ಯಶ್ ಫ್ಯಾಷನ್ ಅಂತ ಇದೆ. ಸೊ ಕೆಳಗಡೆ ನೋಡೋದಾದ್ರೆ ನೀವು ಆ, ಅನು ವಿಶ್ವಾಸ್ ಅಂತ ಇದೆ ನನ್ನ ಹೆಸರು. ನಾ ಕೆಳಗಡೆನಾ ಕಾಣ್ತಾ ಕೆ- ಕೆಳಗಡೆ ಮಾ ಆ, ಅನು ವಿಶ್ವಾಸ್ ಅಂತ ಇದೆ.
ಹ್ಮ್.
ಸೊ ಇದು ನನ್ನ ನೇಮೇನೆ. ಸೊ ನಮ್ಮ ಶಾಪ್ ನೇಮು ಜೊತೆಗೆ ನನ್ನ ನೇಮು, ನನ್ನ ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಸೊ ಇದು ನನ್ನದೇ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಆ, ಯಾವುದೇ ರೀತಿ ಇನ್ ಬಿಟ್ವೀನ್ ಯಾರು ಇರಲ್ಲ. ಆ, ನನ್ನದೇ ಓನರ್ಶಿಪ್ ಇರುತ್ತೆ, ನಾನೇ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಸೊ ಇದನ್ನ ಕ್ಲಾರಿಫೈ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಈ ವರ್ಷದ ಸ್ಕೀಮಲ್ಲಿ ಲಾಸ್ಟ್ ಇಯರ್ ಥರಾನೇ ಎರಡು ಕಾರ್ಡ್ನ ಅನೌನ್ಸ್ ಮಾಡ್ತಾ ಇದ್ದೀವಿ. ಒಂದು ಸಿಲ್ವರ್ ಹಾಗೇನೆ ಆ, ಏನು ರೇಷ್ಮೆ ಸೀರೆ ಇರುತ್ತೆ, ಇನ್ನೊಂದು ಬಂದು ಆ, ಏನು ಕ್ಯಾಶ್ ಬ್ಯಾಕ್ ಸ್ಕೀಮ್ ಇರುತ್ತೆ. ಸೊ ಎರಡು ಕಾರ್ಡ್ಸ್ನ ನಾವು ಅನೌನ್ಸ್ ಮಾಡ್ತಾ ಇದ್ದೀವಿ. ಸೊ ಎರಡು ಕಾರ್ಡ್ನ ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಿಮ್ಗೆ ಯಾವ್ದು ಕನ್ವೀನಿಯೆಂಟ್ ಅನಿಸುತ್ತೆ, ನಿಮ್ಗೆ ಯಾವ್ದಕ್ಕೆ ನಾವು ಜಾಯ್ನ್ ಆಗಬೇಕು ಅಂತ ಅನಿಸುತ್ತೆ, ಅದಕ್ಕೆ ನೀವು ಆಗ್ಬೋದು. ಸೊ ಇನ್ನೊಂದೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಲಾಸ್ಟ್ ಇಯರ್ ಸ್ಕೀಮ್ ಅವ್ರಿಗೆ ಆಲ್ರೆಡಿ ನಾವಿವಾಗ ಇನ್ನೂ ಒಂದು ಮಂತದ್ದು ಪೇಮೆಂಟ್ ಬಾಕಿ ಇದೆ, ಅಂದರೆ ಜುಲೈ ಮಂತದ್ದು ಪೇಮೆಂಟ್ ಇನ್ನೂ ಬಾಕಿ ಇದೆ. ಸೊ ಇವಾಗಲೇ ನಾವೆಲ್ಲರಿಗೂ ಏನೆಲ್ಲ ಸಿಲ್ವರ್ ಆರ್ಟಿಕಲ್ಸ್ ಕೊಡಬೇಕು, ಯಾರಿಗೆಲ್ಲ ಕ್ಯಾಶ್ ಬ್ಯಾಕ್ ಕೊಡಬೇಕು, ಯಾರ್ದೆಷ್ಟು ಕಾರ್ಡ್ಸ್ ಇದೆ, ಎಷ್ಟು ಅಮೌಂಟು, ಯಾವ ಯಾವ ಥರ ಬಂದು ಕಲೆಕ್ಟ್ ಮಾಡ್ಕೋಬೇಕು, ಸೊ ಅದೆಲ್ಲ ಇನ್ಸ್ಟ್ರಕ್ಷನ್ಸ್ ಇವಾಗ ಆಲ್ರೆಡಿ ಕೊಟ್ಟು ಆ ಕೆಲಸ ಮುಗ್ದಿರೋದ್ರಿಂದ ಹೊಸ ಕಾರ್ಡ್ಸ್ನ ನಾವು ಅಲೋ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಕಾರ್ಡ್ನ ನೀವು ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೆ ಜುಲೈ ಎಂಡ್ವರೆಗೂ ಟೈಮ್ ಇರುತ್ತೆ, ಜುಲೈ ಮಂತ್ ಕೊನೆವರೆಗೂ ಟೈಮ್ ಇರುತ್ತೆ.
ಫಸ್ಟ್ ಮಂತ್ ಪೇಮೆಂಟು ಜುಲೈಯಲ್ಲೇ ಮುಗಿಬೇಕು. Because ನಾವು ಈ ಒಂದು ಪರ್ಟಿಕ್ಯುಲರ್ ಸ್ಕೀಮ್ನ ಒಂದು ಮಂತ್ ಅರ್ಲಿ ಮಾಡ್ತಾ ಇದೀವಿ. ಯಾಕಂದರೆ ಹಬ್ಬಕ್ಕೆ ನೆಕ್ಸ್ಟ್ ಇಯರ್ಗೆ ನೀವು ಕೇಳೋ ಡಿಸೈನ್ನ, ಅಂದರೆ ಇವಾಗ ಎಲ್ಲ ಕಡೆನೂ ಹಬ್ಬ ಇರುತ್ತೆ ವರಮಹಾಲಕ್ಷ್ಮಿ ಸೀಸನಲ್ಲಿ. ಸೊ ನೀವು ಕೇಳೋಂಥ ಪರ್ಟಿಕ್ಯುಲರ್ ಡಿಸೈನ್ ಸಿಗದೆ ಹೋಗ್ಬೋದು, ಸೊ ನಿಮಗೆ ಡಿಸಪಾಯಿಂಟ್ ಆಗಬಹುದು ಅನ್ನೋ ಕಾರಣಕ್ಕೆ ಒನ್ ಮಂತ್ ಸ್ಕೀಮ್ ಅರ್ಲಿಯಾಗಿ ಅನೌನ್ಸ್ ಮಾಡ್ತಾ ಇದ್ದೀವಿ. ಸೊ that ನೀವು ಕೇಳಿದ ಡಿಸೈನು ನಿಮಗೆ ಕೊಡಬೇಕು ಅಂತ ಹೇಳಿ. ಸೊ ಅದೊಂದು ಕ್ಲಿಯರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ಇವಾಗ ಕಾರ್ಡ್ನ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಯೆಲ್ಲೋ ಕಾರ್ಡ್. ಯೆಲ್ಲೋ ಕಾರ್ಡ್ ಅಂದರೆ ಸಿಲ್ವರ್ ಅಂತ ನೀವು ಫಿಕ್ಸ್ ಆಗ್ಬಿಡಿ. ಸೊ ಈ ಯೆಲ್ಲೋ ಕಾರ್ಡಲ್ಲಿ ಏನಪ್ಪ ಇದು ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ ನಾನು ಒನ್ ತೌಸಂಡ್ ರುಪೀಸ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನೀವೇನಾದರೂ every month one thousand rupees pay ಮಾಡಿದರೆ ಟೋಟಲ್ ಈ ಸ್ಕೀಮ್ನ time period, whether cash back ಆಗ್ಬೋದು, ಸಿಲ್ವರ್ ಆಗ್ಬೋದು, ಎರಡರದ್ದು ಟೈಮ್ ಪೀರಿಯಡ್ ಬಂದು ಒನ್ ಇಯರ್ ಇರುತ್ತೆ. ಅಂದರೆ ಹಬ್ಬದಿಂದ ಹಬ್ಬಕ್ಕೆ ಅಂತ ಲೆಕ್ಕ. So one thousand rupees every month ನೀವು ಪೇ ಮಾಡ್ತಾ ಇದ್ರೆ ಅಂದರೆ ಹನ್ನೆರಡು ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ಆಗುತ್ತೆ ಟೋಟಲ್ ನೀವು ಪೇ ಮಾಡೋದು. ಸೊ ಇದಕ್ಕೆ ನಾವು ಇನ್ ರಿಟರ್ನ್ ಆಗಿ ನಾಲ್ಕು ಸಾವಿರ ರೂಪಾಯಿ ಇಂಟ್ರೆಸ್ಟ್ ಆ್ಯಡ್ ಮಾಡ್ತೀವಿ. ಟ್ವೆಲ್ ತೌಸಂಡ್ ರುಪೀಸ್ಗೆ plus four thousand rupees interest add ಮಾಡ್ತೀವಿ. So total sixteen thousand rupees worth silver ತಗೋಬೋದು ಅಥವಾ ರೇಷ್ಮೆ ಸೀರೆ ತಗೋಬೋದು ಈ ಯೆಲ್ಲೋ ಕಾರ್ಡ್ನ ನೀವು ಹಾಕಿದ್ರೆ. ಸೊ ಇದರಲ್ಲಿ ನೀವು ತಗೊಳ್ಳೋ ಅಂಥ ಸಿಲ್ವರಲ್ಲಿ ಮೇಕಿಂಗ್ ಚಾರ್ಜಸ್, ವೇಸ್ಟೇಜಸ್ ಇನ್ಕ್ಲೂಡ್ ಆಗಿರುತ್ತೆ. Making charges, no wastage, no making charges ಆ ಥರ ಕಾನ್ಸೆಪ್ಟ್ ಇಲ್ಲ ಇದು. So making charges, wastages include ಆಗಿರುತ್ತೆ. ಜೊತೆಗೆ ನೀವು ತಗೊಳ್ಳೋವಂಥ ಸಿಲ್ವರ್ಗೆ ninety two point five touch hallmark ಇರುತ್ತೆ, ಪ್ಯೂರಿಟಿ ಇರುತ್ತೆ. ಜೊತೆಗೆ ನಾವು ಕೊಡುವಂಥ ಸಿಲ್ವರಲ್ಲಿ ನಾವೀಗ ಆಲ್ರೆಡಿ ಈ ಪ್ಯೂರಿಟಿ ಹಾಗೇನೆ ವೆಯ್ಟ್ ಇದಕ್ಕೆಲ್ಲ ಟ್ಯಾಗ್ ಮಾಡಿ ನಿಮಗೆ ಕೊಡ್ತೀವಿ. ಸೊ that ನೀವು ಬೇರೆ ಕಡೆ ಹೋಗಿ ಚೆಕ್ ಮಾಡಿಸಿದ್ರು ಅಂದರೆ ನಾವಿವಾಗ ಕಾರ್ಡ್ ಮಾಡಿ ಅದನ್ನ ರಿಜಿಸ್ಟರ್ ಮಾಡಿ ಕೊಟ್ಬಿಟ್ರೆ, ಓ ಇದು ಅವ್ರು ಕೊಟ್ಟಿದ್ದಾರೆ ಇಷ್ಟೇ ಅಂತ ನೀವು ಫಿಕ್ಸ್ ಆಗಿ ಅಂತ ನಾವು ಕೊಡ್ತಾ ಇಲ್ಲ. ನೀವು ಅದು ಬೇರೆ ಕಡೆ ಹೋಗಿ ಚೆಕ್ ಮಾಡಿಸ್ಕೊಂಡ್ರು ಕೂಡ ನಾವೆಲ್ಲಿ ಏನು ಮೆನ್ಷನ್ ಮಾಡಿರ್ತೀವಿ ಅದೇ ನಿಮಗೆ ಅಲ್ಲಿ ಹೋಗಿ ಚೆಕ್ ಮಾಡಿಸಿದ್ರು ಕೂಡ ಅದೇ ವೆಯ್ಟ್ ಆಗಿರ್ಬೋದು, ಅದೇ ಪ್ಯೂರಿಟಿ ಆಗಿರ್ಬೋದು ಬರಬೇಕು. ಆ ಥರ ನಾವು ನಿಮಗೆ ಟ್ಯಾಕ್ಸ್ನ ಕೊಡ್ತಾ ಇದ್ದೀವಿ. ಸೊ ಇದೇ ಥರ ನೆಕ್ಸ್ಟ್ ಇಯರ್ಗೂ ಕೂಡ ಕಂಟಿನ್ಯೂ ಆಗುತ್ತೆ ಈ ಸಿಲ್ವರ್ ಏನಾದರೂ ನೀವು ಬೈ ಮಾಡಿದ್ರೆ. ಹಾಗೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಏನು ಅನೌನ್ಸ್ ಮಾಡಿದ್ದೆ ಅಂದರೆ ಸಿಲ್ವರ್ನ ನಾನು ಎಲ್ಲ ಕಡೆ ಶಿಪ್ಪಿಂಗ್ ಕೊಡ್ತೀನಿ ಅಂತ ಹೇಳಿದ್ದೆ. ಬಟ್ ಈ ಸರಿಯಿಂದ ಸಿಲ್ವರ್ ನಾವು ಶಿಪ್ಪಿಂಗ್ ಕೊಡಲ್ಲ. ಯಾರೆಲ್ಲ ಸಿಲ್ವರ್ ಕಾರ್ಡ್ ಹಾಕ್ತೀರಾ ಅವರು ಡೈರೆಕ್ಟ್ ಆಫ್ಲೈನ್ ವಿಸಿಟ್ ಮಾಡಿ ನೀವು ಸಿಲ್ವರ್ಸ್ನ ಕಲೆಕ್ಟ್ ಮಾಡ್ಕೊಂಡು ಹೋಗಬೇಕು. ಇವಾಗ ಯಾರೆಲ್ಲ ಸಿಲ್ವರ್ ಅಂತ ಮೆನ್ಷನ್ ಮಾಡಿದ್ರೆ ಅವರು ಕೂಡ ಸೇಮ್ ನೀವು ಶಾಪ್ ವಿಸಿಟ್ ಮಾಡಿ ನೀವು ಹೇಳಿರುವಂಥ ಆರ್ಟಿಕಲ್ಸ್ನ ತಗೊಂಡು ಹೋಗ್ತಾ ಇದ್ದೀರಾ. ಸೊ ಗೈಸ್, ಯಾಕೆ ಇದು ಅಂದರೆ ಡೆಲಿವರಿ ಆಪ್ಷನ್ ಚೇಂಜ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ಪೋಸ್ಟ್ ಆಫೀಸಲ್ಲಿ ಒಂದಷ್ಟು ಚೇಂಜಸ್ ಇದೆ. ಜೊತೆಗೆ ಪೋಸ್ಟ್ ಆಫೀಸಲ್ಲಿ ಯಾವ ಥರ ಆರ್ಟಿಕಲ್ಸ್ನ ಹ್ಯಾಂಡಲ್ ಮಾಡ್ತಾರೆ ಅನ್ನೋದು ರೀತಿ ಗೊತ್ತಿರುತ್ತೆ. ಕೆಲವೊಂದಷ್ಟು ನಾವು ಗೋಲ್ಡ್ ಸ್ಕೀಮಲ್ಲಿ ಕಳಿಸ್ಬೇಕಾದಂಥ ಲಕ್ಕಿ ಡ್ರಾ ಸೆಲೆಕ್ಟ್ ಆಗಿರುವಂಥ ಗಿಫ್ಟ್ಗಳನ್ನ ಕಳಿಸುವಾಗ ಡ್ಯಾಮೇಜ್ ಆಗಿರೋದಿದೆ. ಜೊತೆಗೆ ನಾವೇನು ಆರ್ಟಿಕಲ್ಸ್ ಕಳಿಸ್ತೀವಿ ಅದಕ್ಕೆ ಇನ್ಶೂರ್ ಮಾಡಬೇಕು, ನಾವು ಇನ್ಶೂರೆನ್ಸ್ ಮಾಡಿ ಆಮೇಲೆ ಕಳಿಸ್ಬೇಕು. ಸೊ ಇದು ಸಿಲ್ವರ್ ಆರ್ಟಿಕಲು, ಬಟ್ಟೆನೋ ಕ್ರೀಮು ಆದರೆ ಅದೊಂಥರ ಕಳಿಸ್ಬೋದು, ಬಟ್ ಈ ಸಿಲ್ವರ್ ಆರ್ಟಿಕಲಲ್ಲಿ ಆಟ ಆಡೋಕ್ಕಾಗಲ್ಲ, ಮತ್ತು ಬೇರ್ ಮಾಡೋದಕ್ಕೆ ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಸೊ ಅದಕ್ಕಾಗಿ ಈ ಆಪ್ಷನ್ ಒಂದನ್ನು ಚೇಂಜ್ ಮಾಡಿದ್ದೀವಿ ಅಷ್ಟೇ, ಅದು ಬಿಟ್ಟು ಇನ್ನೆಲ್ಲ ಸೇಮ್ ಇರುತ್ತೆ. ಹಾಗೆ ಲಾಸ್ಟ್ ಇಯರ್ ಸ್ಕೀಮ್ಗೂ ಇಯರ್ ಸ್ಕೀಮ್ಗೂ ಏನಾದರೂ ಡಿಫ್ರೆನ್ಸ್ ಇದೆಯಾ, ಅಮೌಂಟ್ ಏನಾದರೂ ಕಡಿಮೆ ಮಾಡಿದಾರಾ, ಬೇರೆಯವ್ರು ಬೇರೆ ಥರ ಸ್ಕೀಮ್ ಮಾಡ್ತಾ ಇದ್ದಾರೆ, ನಿಮ್ದು ಏನಾದರೂ ಚೇಂಜಸ್ ಇದೆಯಾ ಅಂತೆಲ್ಲ ತುಂಬ ಜನ ಆಫ್ಲೈನ್ ಆನ್ಲೈನಲ್ಲೆಲ್ಲ ಕೇಳಿದ್ದೀರಾ. ಸೊ ನಮ್ಮದು ಪ್ರೀವಿಯಸ್ ಇಯರ್ ಸ್ಕೀಮಲ್ಲೂ ಈ ಸ್ಕೀಮಲ್ಲೂ ಏನೂ ಡಿಫ್ರೆನ್ಸ್ ಇಲ್ಲ. ಓನ್ಲಿ ಡಿಫ್ರೆನ್ಸ್ ಏನಂದರೆ ಡೆಲಿವರಿ ಆಪ್ಷನ್ ಒಂದನ್ನು ಚೇಂಜ್ ಮಾಡಿದ್ದೀವಿ, ಅಷ್ಟು ಬಿಟ್ಟರೆ ಬಾಕಿದೆಲ್ಲ ಸೇಮ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಈಗ ಆಲ್ರೆಡಿ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಮತ್ತು ಇದರಲ್ಲಿ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಟ್ವೆಂಟಿ ಫೈವ್ ಕಾರ್ಡ್ಸ್ ಮಾಡಿರೋರಿಗೆ ಒಂದು ಕಾರ್ಡ್, ಅಂದರೆ ನೀವು ಐನೂರು ರೂಪಾಯಿದು ಟ್ವೆಂಟಿ ಫೈವ್ ಕಾರ್ಡ್ಸ್ ಮಾಡ್ತೀರಾ ಅಂದರೆ ಐನೂರು ರೂಪಾಯಿ ಫ್ರೀ ಇರುತ್ತೆ. ಮತ್ತು ಏನು one one thousand rupees twenty five cards ಮಾಡ್ತೀರಾ ಅಂದರೆ one thousand rupees card free ಇರುತ್ತೆ, ಈ ಥರ. ಸೊ ನೀವು ಎಷ್ಟು ಕಾರ್ಡು ಟ್ವೆಂಟಿ ಫೈವ್ ಮಾಡ್ತೀರೋ ಅದ್ರದ್ದು ಪರ್ಟಿಕ್ಯುಲರ್ ಕಾರ್ಡು ನಿಮಗೆ ಕಾಂಪ್ಲಿಮೆಂಟ್ರಿ ಆಗಿರುತ್ತೆ. ಈಗ ಒಂದು ಗ್ರೂಪ್ ಆಫ್ ಪೀಪಲ್ನ ನೀವು ಏನಾದರೂ ಹಾಕಿಸ್ತಿದ್ದೀರಾ ಅಂದರೆ ನಿಮಗೆ ಕಾಂಪ್ಲಿಮೆಂಟ್ರಿ ಆಗಿ ಒಂದು ಫ್ರೀ ಇರುತ್ತೆ, ಅದು ಈ ಕಾರ್ಡಲ್ಲೇ ಮೆನ್ಷನ್ ಆಗಿದೆ. ಮತ್ತು ಐದನೇ ತಾರೀಕು ಒಳಗಡೆ ಅಮೌಂಟನ್ನು ನೀವು ಪೇ ಮಾಡಬೇಕು. ಒನ್ ಟು ಫಿಫ್ತ್ ಟೈಮ್ ಇರುತ್ತೆ, ಆ ಟೈಮ್ ಪೀರಿಯಡ್ ಒಳಗಡೆನೆ ಪೇ ಮಾಡಬೇಕು. ಅದಾದಮೇಲೆ ಪೇ ಮಾಡಿದ್ರೆ ನಾವು ಆ ಆ ಪೇಮೆಂಟ್ನ ಕನ್ಸಿಡರ್ ಮಾಡಲ್ಲ. Because ನಾವು ಒನ್ ಟು ಫಿಫ್ತ್ ಅಂತ ಹೇಳಿದ್ರೆ ಆ ಪರ್ಟಿಕ್ಯುಲರ್ ಡೇಟಲ್ಲಿ ಇನ್ನೊಂದು ಕಡೆ ಇನ್ವೆಸ್ಟ್ಮೆಂಟ್ ಮಾಡೋ ಪರ್ಪಸ್ ನಮ್ದಿರುತ್ತೆ. ಬಟ್ ನೀವು ಡೇಟ್ ಆದಮೇಲೆ ಪೇ ಮಾಡಿದ್ರೆ ಅದು ಕನ್ಸಿಡ್ರೇಷನ್ಗೆ ಬರಲ್ಲ. ಸೊ ನೆಕ್ಸ್ಟ್ ಕಂಡೀಷನ್ ಬಂದು, ನೀವೇನಾದರೂ ಕಂಪ್ಲೀಟ್ ಟ್ವೆಲ್ ಮಂತ್ಸ್ ಕಂಪ್ಲೀಟ್ ಮಾಡಿಲ್ಲ, ಇನ್ ಬಿಟ್ವೀನ್ ಸ್ಟಾಪ್ ಮಾಡಿದ್ರಿ ಅಂದರೆ ಆ ದುಡ್ಡಿಗೆ ನಮ್ಮ ಶಾಪ್ ಅಥವಾ ನಾನಾಗಲಿ ಶಾಪ್ ಆಗಲಿ ರೆಸ್ಪಾನ್ಸಿಬಲ್ ಅಲ್ಲ. ಸೊ ಅದನ್ನು ನಾವು ಕಾರ್ಡಲ್ಲಿ ಕೂಡ ಮೆನ್ಷನ್ ಮಾಡಿದ್ದೀವಿ. ನೀವೇನಿದೆ ಅದು ಟ್ವೆಲ್ ಮಂತ್ಸ್ ಕಂಪ್ಲೀಟಾಗಿ ಪೇ ಮಾಡಿದರೆ ಎಸ್ ನಾವು ರೆಸ್ಪಾನ್ಸಿಬಲ್. ಇನ್ ಬಿಟ್ವೀನ್ ಸ್ಟಾಪ್ ಮಾಡಿದ್ರಿ ಅಂದರೆ ನಾವು ನಿಮ್ಮ ಅಮೌಂಟ್ನ ಇನ್ನೊಂದು ಕಡೆ ಇನ್ವೆಸ್ಟ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಅದು ನಮಗೂ ಪ್ರಾಬ್ಲಮ್ ನಿಮಗೂ ಪ್ರಾಬ್ಲಮ್. ಸೊ ಅದು ನಾನ್ ರೀಫಂಡಬಲ್ ಅಂತಲೇ ಹೇಳೋಕೆ ಇಷ್ಟಪಡ್ತೀನಿ. ಜೊತೆಗೆ ಕಾರ್ಡ್ ಕಳ್ಕೊಂಡ್ರೆ ಆನ್ಲೈನೆಲ್ಲ ಆಲ್ಮೋಸ್ಟ್ ಕಾರ್ಡ್ಗಳು ನನ್ನ ಹತ್ರನೇ ಇರುತ್ತೆ, ಇದು ಆನ್ಲೈನ್ ಏನು ತೊಂದರೆ ಇರಲ್ಲ. ಆಫ್ಲೈನವ್ರು ಯಾರಾದರೂ ಕಾರ್ಡ್ ಕಳ್ಕೊಂಡ್ರೆ we are not responsible. ನಮ್ಮ ಹತ್ರ ಕಾರ್ಡ್ ನಂಬರ್ಸ್ ಇರುತ್ತೆ, ಬಟ್ ಕಾರ್ಡ್ ಇರಲ್ಲ, ಓಕೆನಾ? ಅದಷ್ಟೇ, ಇನ್ನು ಬಾಕಿದೆಲ್ಲ ಹೇಳಿದ್ದೀನಿ. ಸೊ ಇದಿಷ್ಟು ಯೆಲ್ಲೋ ಕಾರ್ಡ್ ಅಂದರೆ ಸಿಲ್ವರ್ ಕಾರ್ಡ್ ಯಾರೆಲ್ಲ ಕೇಳ್ತೀರಾ ಅವ್ರಿಗೆ. ಸೊ ಇನ್ನೊಂದು ಬಂದು cash back card. Cash back ಕಾರ್ಡಲ್ಲಿ ಒಂದು ಎಕ್ಸಾಂಪಲ್ ಒಂದು ಸಾವಿರಕ್ಕೆ ಕೊಡ್ಬೇಕಂತ ಹೇಳಿದ್ರೆ, ಪ್ರತಿ ತಿಂಗಳು ನೀವು ಪೇ ಮಾಡೋದು ಒಂದೊಂದು ಸಾವಿರ ರೂಪಾಯಿ ಥರ ನೀವು ಪೇ ಮಾಡಿದ್ರೆ ಹನ್ನೆರಡು ಸಾವಿರ ರೂಪಾಯಿ ಆಗಿರುತ್ತೆ. ಸೊ ಇದಕ್ಕೆ ನಾವು ಎರಡು ಸಾವಿರ ರೂಪಾಯಿ ಇಂಟ್ರೆಸ್ಟ್ ಆ್ಯಡ್ ಮಾಡಿ fourteen thousand rupees cash back ಕೊಡ್ತೀವಿ. ಹನ್ನೆರಡು ಸಾವಿರ ರೂಪಾಯಿಗೆ plus two thousand rupees add ಮಾಡ್ತೀವಿ, ಫೋರ್ಟೀನ್ ತೌಸಂಡ್ ರುಪೀಸ್ ಕ್ಯಾಶ್ ಬ್ಯಾಕ್ನ ಕೊಡ್ತೀವಿ. ನೀವೇನಾದರೂ ಆನ್ಲೈನ್ ಟ್ರಾನ್ಸ್ಫರ್ ಮಾಡಿಕೊಡಿ ಅಂದರೆ ಆನ್ಲೈನ್ ಟ್ರಾನ್ಸ್ಫರ್ ಮಾಡಿಕೊಡ್ತೀವಿ. ಆರ್ ನೀವು ಶಾಪ್ಗೆ ಬಂದು ಕ್ಯಾಶ್ ಕಲೆಕ್ಟ್ ಮಾಡ್ಕೋತೀವಿ ಅಂದರೆ ಹಾಗೆ ಕೂಡ ಮಾಡ್ಬೋದು. ಈಗ ಆಲ್ರೆಡಿ ತುಂಬ ಜನ ಇಪ್ಪತ್ತು ಕಾರ್ಡು ಹದಿನೆಂಟು ಕಾರ್ಡ್ ಹಾಕಿರೋರೆಲ್ಲ ಕ್ಯಾಶ್ ನಾವು ಆಫ್ಲೈನ್ ವಿಸಿಟ್ ಮಾಡಿ ಕಲೆಕ್ಟ್ ಮಾಡ್ಕೋತೀವಿ ಅಂತ ಹಳೆ ಸ್ಕೀಮ್ ಅವ್ರು ಹೇಳಿರೋದ್ರಿಂದ ಆ ಥರನೂ ಮಾಡ್ಬೋದು. ಅವ್ರ ತುಂಬ ದೂರ ದೂರಗಳಿಂದ ಹಾಕಿದ್ದೀರಾ ಅಂದರೆ ಅವ್ರಿಗೆ ಫಂಡ್ ಟ್ರಾನ್ಸ್ಫರ್ ಇರುತ್ತೆ, ಅಂದರೆ ಅಕೌಂಟ್ ಟ್ರಾನ್ಸ್ಫರ್ ಕೂಡ ಇರುತ್ತೆ. ಸೊ ಅದಷ್ಟೇ, ಇದರಲ್ಲಿ ಇನ್ನೇನು ರಿಸ್ಟ್ರಿಕ್ಷನ್ಸ್ ಇಲ್ಲ. ಇದಿಷ್ಟು ಸ್ಕೀಮ್ ಡೀಟೇಲ್ಸು. ಸೊ ನೀವು ಎವ್ರಿ ಮಂತ್ ಯಾವ ಡೇಟಲ್ಲಿ ಪೇ ಮಾಡಬೇಕು ಮತ್ತು ಈ ಪರ್ಟಿಕ್ಯುಲರ್ ಮಂತಲ್ಲಿ ಸ್ಟಾರ್ಟಿಂಗ್ ಮಂತು ರಿಜಿಸ್ಟ್ರೇಷನ್ಸ್ ಇರೋದು, ಅಂದರೆ ರಿಜಿಸ್ಟರ್ ಮಾಡ್ಕೋಬೇಕಾಗಿರೋದ್ರಿಂದ one to thirty or thirty first full ರಿಜಿಸ್ಟರ್ಗೆ ಅಂದರೆ ಒಂದು ತಿಂಗಳು ಪೂರ್ತಿ ನೀವು ಎನ್ರೋಲ್ ಆಗೋದಕ್ಕೆ ಟೈಮ್ ಇರುತ್ತೆ. ಆಮೇಲೆ ಜುಲೈ ಆಗಿ ನೆಕ್ಸ್ಟ್ ತಿಂಗಳಲ್ಲಿ ನಾವು ಆಗಸ್ಟಲ್ಲಿ ಯಾವುದೇ ಕಾರ್ಡ್ಸ್ನ ಅಲೋ ಮಾಡಲ್ಲ, because ನಮಗೆ ಒಂದು ಪರ್ಟಿಕ್ಯುಲರ್ ಸಮ್ ಅಮೌಂಟ್ ಎಷ್ಟು ಅನ್ನೋದು ಗೊತ್ತಾದರೆ ನೆಕ್ಸ್ಟು ನಾವು ಯಾವುದೇ ಕಾರ್ಡ್ಸ್ನ ಅಲೋ ಮಾಡಲ್ಲ. ಸೊ ನಾವೀಗ ಆಲ್ರೆಡಿ ಹಳೆ ಸ್ಕೀಮಲ್ಲಿ ಇರೋರೇ ತುಂಬ ಜನ ಇವತ್ತು ಈ ವರ್ಷದ ಸ್ಕೀಮ್ಗೂ ಕೂಡ ಜಾಯ್ನ್ ಆಗಿರೋದ್ರಿಂದ ಲಿಮಿಟೆಡ್ ಕಾರ್ಡ್ಸ್ನ ತಗೋಬೇಕಂತ ಡಿಸೈಡ್ ಮಾಡಿದ್ದೀವಿ. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತು, ಸ್ಕೀಮ್ ಇಂಟ್ರೆಸ್ಟಿಂಗ್ ಅನಿಸ್ತು ಅನ್ಸಿದ್ರೆ ಖಂಡಿತವಾಗ್ಲೂ ನೀವು ಜಾಯ್ನ್ ಆಗ್ಬೋದು. ವರಮಹಾಲಕ್ಷ್ಮಿ ಹಬ್ಬ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡುತ್ತೆ. ನಾವು ಇದು ಸ್ಟಾರ್ಟ್ ಮಾಡಿದ್ದು ನಿನ್ನೆ ಮೊನ್ನೆ ಸ್ಟಾರ್ಟ್ ಮಾಡ್ದಂಗಿದೆ, ಬಟ್ ಇವಾಗ ಆಲ್ರೆಡಿ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೀವಿ. ತುಂಬ ಊರುಗಳಿಂದ ಹಾಕಿದ್ರು, ಸೊ ಎಲ್ಲರಿಗೂ ಕೂಡ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡಿದ್ದೀವಿ. ಸೊ ನಿಮ್ಗೆ ಏನಾದರೂ ಇದು ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ನೀವು ಕೂಡ ಜಾಯಿನ್ ಆಗಬಹುದು. ಹಾಗೆಯೇ ಒಂದು ನಮ್ಮ ಹಳೆ ಸ್ಕೀಮಲ್ಲಿ main problem card entry. Card entry ಒಂದು ಒಂದು ಮಂತಲ್ಲಿ ಏನಾಗುತ್ತೆ ಅಂದರೆ, ಇವಾಗ ಏನೋ ಒಂದು ಎಮರ್ಜೆನ್ಸಿ ಕೆಲಸ ಇರುತ್ತೆ, ಹೆಲ್ತ್ ಇಶ್ಯೂ ಇರುತ್ತೆ, ಆ ಥರ ಆಗೋಗ್ಬಿಡುತ್ತೆ, ಶಾಪಲ್ಲಿ ಬ್ಯುಸಿ ಇರ್ತೀವೋ ಆ ಥರ ಆಗೋಗ್ಬಿಡುತ್ತೆ. ಸೊ ಕಾರ್ಡ್ ಎಂಟ್ರಿ ಬಗ್ಗೆ ಖಂಡಿತವಾಗ್ಲೂ ಯಾರೂ ತಲೆ ಕೆಡ್ಸ್ಕೋಬೇಡಿ, because ನೀವೇನಾದರೂ ಫಸ್ಟಿಂದ ಕೊನೆವರೆಗೂ ಒಂದೇ ನಂಬರಲ್ಲಿ ಪೇ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಟ್ರಾನ್ಸಾಕ್ಷನ್ ಹಿಸ್ಟ್ರಿ ನಿಮ್ಮ ಹತ್ರನೇ ಇರುತ್ತೆ. ನಾನು ಒಂದು ಸಜೆಸ್ಟ್ ಮಾಡ್ತೀನಿ ಏನಂದರೆ, ನೀವು ಫಸ್ಟು ಇವಾಗ ಫಸ್ಟ್ ಮಂತ್ ಪೇ ಮಾಡ್ತಾ ಇದ್ರೆ ಫಸ್ಟ್ ಮಂತ್ ವರಮಹಾಲಕ್ಷ್ಮಿ ಅಮೌಂಟ್ ಅಂತ ನೀವೇ ಮೆನ್ಷನ್ ಮಾಡಿ ಪೇ ಮಾಡಿದ್ರೆ ನಿಮಗೆ ನಮ್ಮ ಕಾರ್ಡ್ ಎಂಟ್ರಿ ಅವಶ್ಯಕತೆನೇ ಇರಲ್ಲ, ಕಂಪ್ಲೀಟ್ ಹಿಸ್ಟ್ರಿ ನಿಮ್ಮ ಹತ್ರ ಇರುತ್ತೆ. ಸೊ ನಿಮಗೆ ಎಂಟ್ರಿ ಬೇಕಾ ಬೇಡವಾ ಅನ್ನೋದೇ ಇರಲ್ಲ. ನಮ್ಮದು ಕಂಪನಿ ಅಥವಾ ಶಾಪ್ ಹೆಸರಿಗೆ ನೀವು ಪೇ ಮಾಡೋದ್ರಿಂದ ನೀವು ಬೇರೆ ಯಾರಿಗೂ ಅಮೌಂಟ್ನ ಪೇ ಮಾಡೋ ಹಂಗಿರಲ್ಲ, ನಮಗೆ ಡೈರೆಕ್ಟ್ ಬರುತ್ತೆ. ನಮ್ಮ ಹಿಸ್ಟ್ರಿ, ನಮ್ಮ ಪೇಮೆಂಟ್ ಹಿಸ್ಟ್ರಿ ನಿಮ್ಮ ಹತ್ರ ಇರುತ್ತೆ. ಸೊ ಇದೇ ಸಾಕು. ಕೊನೆಗೆ ಸ್ಕೀಮ್ ಎಂಡ್ ಆಗಿದೆ ಅನ್ನೋವಾಗ ನೋಡಿ ಮೇಡಮ್ ನಾವು ನಿಮಗೆ ಹನ್ನೆರಡು ತಿಂಗಳು ಪೇ ಮಾಡಿದ್ದೀವಿ ಅಂತ ಕಳಿಸ್ಬಿಟ್ರೆ ಮುಗೀತು, ಅದ್ರಲ್ಲಿ ಕಾರ್ಡ್ ಎಂಟ್ರಿ ಅನ್ನೋ ಅವಶ್ಯಕತೆನೇ ಇರಲ್ಲ. ಸೊ ಇಷ್ಟೇ ಗೈಸ್, ಇದಿಷ್ಟು ಇನ್ಫಾರ್ಮೇಷನ್ ಶೇರ್ ಮಾಡಬೇಕಾಗಿತ್ತು. ನಿಮಗೆ ಇದರಲ್ಲಿ ಏನೇ ಡೌಟ್ ಇದ್ರೂ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾರಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಡೈರೆಕ್ಟ್ ಕಾಲ್ ಮಾಡಬೇಡಿ, ಡೈರೆಕ್ಟ್ ಕಾಲ್ ಬರಲ್ಲ. ವಾಟ್ಸಪ್ ಮಾಡಿ ನೀವು ಡೀಟೇಲ್ಸ್ನ ಪಡ್ಕೋಬೋದು. ವಾಟ್ಸಪ್ಪಲ್ಲಿ ನಮ್ಮ ಸ್ಟಾಫ್ ನಿಮಗೆ ಎಲ್ಲ ಡೀಟೇಲ್ಸ್ನ ಸೆಂಡ್ ಮಾಡ್ತಾರೆ. ಆರ್ ಅದರ್ವೈಸ್ ನಾನು ನಾನು ಕೂಡ ಒಂದು ಸ ಒಂದೊಂದಷ್ಟು ಸರಿ ಹ್ಯಾಂಡಲ್ ಮಾಡ್ತೀನಿ. ಸೊ ನಿಮಗೆ ಇನ್ನೊಂದಷ್ಟು ಎಕ್ಸ್ಟ್ರಾ ನಂಬರ್ಸ್ ಬೇಕಂದರೆ ನೋಡಿ ನಾನು ಆ್ಯಡ್ ಮಾಡ್ತೀನಿ, ಇಫ್ ಬೇರೆ ನಂಬರ್ ಕೊಡ್ಬೋದಾ ಬೇಡ ಅನ್ನೋದ್ರ ಬಗ್ಗೆ. ಸೊ ಅಷ್ಟೇ ಈ ಇನ್ಫಾರ್ಮೇಷನ್. ಇನ್ನೂ ಏನಾದರೂ ಡೌಟ್ಸ್ ಇತ್ತು ಅಂದರೆ ಖಂಡಿತವಾಗ್ಲೂ ನೀವು ಕ್ಲಾರಿಫೈ ಮಾಡ್ಕೋಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ಇಯರ್ ಜಾಯಿನ್ ಆಗೋರು ಯಾರಾದರೂ ಇದ್ದರೆ ಆಗ್ಬೋದು, ಓಕೆನಾ? Thank you, thanks for watching. ನಮಸ್ಕಾರ.